ಮಕ್ಕಳು ಉದ್ಧಾರ ಆಗಲಂತ ಚಕ್ಕಳು ಹಂಗ ದುಡದ ಕಡಿಕ ಮಕ್ಕಳ ಕೈಯಿಂದ ಮಣ್ಣು ತಿಂತಾರ್ರಿ.
ಏ ಏ ಮುದುಕ, ಏ ಹೇಳೋಪ್ಪ, ನೀ ಯಾನು ನಡೇ ಕಡೆ ನಮ್ಮ ಹಾಸಿಗೆ ಎಲ್ಲ ಹೊಲ್ಸ್ ಮಾಡಿಟ್ಟಿ, ಹೇಲ ಉಚ್ಚಿ ಮುದುಕ ಆಗಿದಿ, ನಿನ್ ಜಾಗ ಮೂಲೆಗೆ ಆ ಕಡೆ ನಡೇ ಕಡೆ.
ಯಾಕೆ?
ಇದು ಇಡೀ ಹಾಸ್ಕೊಂಡ್ ಬೀಳ ಕಡೆ ಬಂದಾನ ಇಲ್ಲಿ ಗಾದಿ. ಯಾವಾಗ ನೋಡ್ತಿ ಯಾವಾಗ ಬರೇ ಗಾದಿ ಮ್ಯಾಗ ಬಂದ್ ಮಕ್ಕೊಳದು. ಏನ್ ನಾವ್ ಏನ್ ಬರೇ ನಿಂದೆ ಬಳ್ಕೋತ್ ಕುಂದ್ರ ಮ್ಯಾನ್ ಇಲ್ಲಿ ಹಾಸಿಗೆ ಒಗ್ಯಾದು ಮತ್ ಹೇಳದು. ಈಗ ನನ್ ಕೈಲಿ ಆಗಲ್ವಾ, ಅವ್ರ ಬರ್ಲಿ, ಅವ್ರ ಹಚ್ಚ ಹಂಗ ನಿನ್ ಹೊರಗ್ ಹಾಕಿಸ್ತೀನಿ ನೋಡು. ಬ್ಯಾರದಂದಿ ಇಲ್ಲ ಯಾನ್ ನಮಗ ಬರೇ ನಿಂದ್ ಬಳ್ಕೋತೆ ಕುಂದ್ರಾಮಿಲ್ಲಿ ಆಗಲ್ಪ ನನ್ ಕೈಲಿ. ಅವ್ರ ಬರ್ಲಿ ಇವತ್, ಅವ್ರಿಗೆ ಹ್ಯಾಂಗ್ ಹೇಳ್ತೀನಿ ನೋಡು. ಒಂದ್ ದಿನ ಚಲೋ, ಎರಡ್ ದಿನ ಚಲೋ, ಏನ್ ವರ್ಷಾನ್ಗಟ್ಲೆ ಏನ್ ಇದೇ ಮಾಡ್ಕೋತ್ ಕುಂದ್ರದ್ ಇರ್ತದ. ಓ ಬರ್ರಿ, ಅಲ್ಲಿದ್ದೀರಿ? ಎಲ್ಲಿ ಹೋಗಿರ್ ತಿರ್ಗ್ಯಾಡ್ಕೋತ ಹೇಳತಕ ನಿಮ್ ಅಪ್ಪುಗ್ ಇಲ್ಲಿಗೆ ಬಿದಿಕೆ ಯಾರ್ ಮಾಡ್ತಾರ ಒಂದೆಲ್ಲ?
ನಾ ಏನಾಗ್ಯದ? ಏನಾಯ್ತು?
ಏನಾತ ನೋಡಲ್ಲಿ, ಹುಚ್ಚಿ ಹೇಳ ಹಂಗ್ ಮಾಡ್ಯಾನ. ಮತ್ತ ಅದು ಅದು ಹೊಲ್ಸ್ ಮಾಡೋದಲ್ದೆ ಮತ್ ಇಲ್ಲಿ ಗಾದಿ ಮ್ಯಾಗ ಬಂದ್ ಹೊಲ್ಸ್ ಮಾಡ್ಯಾನ.
ಮ- ನಮಗ್ ಬಿಟ್ಟು ಯಾರು ನೋಡೋರು? ನೋಡ್ಬೇಕು ವಯಸ್ಸಾದವ್ರಿಗೆ.
ಇಲ್ಲ ನೋಡ್ಬೇಕ್, ಇನ್ನ ನಡ್ಲಿಕ್ ಬರ್ತದ, ಎಲ್ಲಾ ಮಾಡಕ್ ಬರ್ತದ, ದೂರ ಹೋಗ್ಬೇಕ ಅಲ್ಲಿ ಹೊರಗ್ ಎದ್ದಿ.
ಇವ್ರ ಎದ್ದು ಹೋಗೋದ್ ಆಗಲ್ಲ.
ಇಲ್ಲ ಯಾಕ್ ಮಾಡೋದು? ಓ ಆಗಲ್ ನೋಡ್ರಿ ನಮ್ ಕೈಲಿ, ನಾ ಹೋತೀನಿ ಇವತ್ ನಮ್ ತವ್ರ ಮನಿಗ. ಇಟ್ಕೊಂಡ್ ಕುಂದ್ರಿ ನಿಮ್ ಅಪ್ಪಗಿಲ್ಲೇ.
ಯಾಕಂದ್ರೆ ಹೊಲಕ್ಕ ಕಡೆ ಕಡೆ ಹೋಗನ್ ಇದೇ ಹಚ್ಚಿರ್ನು ಆಟ. ಆ?
ಏ ನಮ್ ಕೈಲಿ ಆಗಲ್ ನೋಡ್ರಿ, ಎಲ್ಲಾ ಹೊಲಸ್ ಮಾಡ್ಕೋತ್ಕೆ ಅವನಿಗೆ ಕೈ ಇಲ್ಲ ಏನ್ ಕಾಲಿಲ್ಲ.
ಮ- ಈ ಈ ವಯಸ್ಸಿನಾಗ ಮಾಡ್ಬೇಕಂತವಲ್ಲ, ಹಿರಿಯರ್ ಸೇವೆ ಮಾಡ್ಬೇಕು.
ನಾ ಮಾಡಲ್ ನೋಡ್ರಿ, ಮಾಡ್ರಿ ನೀವೇ ಬೇಕಾದ್ರ ನಿಮ್ ಅಪ್ಪಂದ ಎಲ್ಲಾ ನೀವೇ.
ಮ ನೀ ಅದಕ್ಕಿದ್ದಿ
ಎದಕ್ ಇದ್ದೀನ್ರಿ ಅಂದ್ರ ಹಿಂಗೆ ಎಲ್ಲಾ ಹೊಲಸ್ ಮಾಡಿದ್ರ ಎಲ್ಲಾ ಬಳ್ಕೋತೆ ಕುಂದ್ರ ಚಂತನ. ನನಗೇನ್ ಬ್ಯಾರೆ ನನಗೇನ್ ಬ್ಯಾರೆ ಅಂದಿರ್ರಿ ಅನ್ರಿ?
ವಯಸ್ಸಾಗನ ಹಂಗೆ ಆತವ, ಮುಂದ್ ನಮಗ ಹಂಗೆ ಆತವ.
ಆಗಲ್ ನೋಡ್ ನನ್ ಕೈಲಿ. ಹಂಗಿತ್ತಂದ್ರ ಎಲ್ಲಾ ನೀವೇ ಮಾಡ್ರಿ, ಮಾಡ್ರಿ ನೀವೇ ನಿಮ್ ಅಪ್ಪಂದೆಲ್ಲಾ. ನಾ ಹೋತ ಕುಂದ್ರ ನೀವೇ ಎಲ್ಲಾ ಇಲ್ಲೇ ಮಾಡ್ಕೋತ್ಕೆ.
ಆ ಟೀಕ ಟೀಕದ ನಮ್ಮ ಅಪ್ಪನ ನಾವೆಲ್ಲ ಇದು ಮಾಡ್ತೇವ್ ಬಿಡು. ಅದು ಇದು ಆಗಿತ್ತು ಅಂದ್ರೆ ನಿಮ್ಗ ಬೇಸರ ಆಗ್ಯದ ಬಾಳ, ಟೀಕದ ಬಿಡು.
ಏ ತಮ್ಮ, ನೀರ್ ಕುಡ್ಬಾರ ಅಂದ್ರ ಗೋಳಿನಂತ.
ಏನ್ ಮುತ್ಯ? ಅಂತ ಮುತ್ಯ. ಇಡೀ ಮುತ್ಯ.
ಅದು ಗೋಳಿ ತೋರ. ಹ್ಮ್ ಗೋಳಿ ತೋರ.
ಇಡೀ ಮುತ್ಯ ಕುಡಿ. ಸಾವಕಾಶ ಮುತ್ಯ.
ಯಾ ಮಾರ, ಈ ಕಡೆ ಬಾರ, ದುಕಾನ್ಕ್ ಹೋಗಾಕ್ತಿ.
ಏನ ಬರ್ಲಿ ಇಲ್ಲಿ ಮುತ್ಯಾಗ ಗೋಳಿ ನುಂಗ್ಸುತ್ತ.
ಗೋಳಿ ಏನ್ ನುಂಗಸ್ತಿ, ಬಾ ಈ ಕಡೆ. ನುಂಗ್ತಾನವ ಅವನಿಗೇನ್ ಕೈ ಇಲ್ಲ? ಯಾವಾಗ ನೋಡ್ತೇವಾಗ ಮುದ್ಕುನ್ ಬಲಕ್ಕೆ ಇರ್ತಿ.
ಕೈವ ಮುದುಕ ಆಗ್ಯಾದ ಮನುಷ್ಯ.
ಇರ್ಲ್ಯಾಕ್ ಬಾ, ಹೋಗ್ ಬಂದ್ಗೆ ಮತ್ತ ಒತ್ತಾಕ್ತಿ.
ಬರ್ಲ.
ನಿಂದ್ರು, ನೀ ಹಿಂಗ್ ಮಾಡ್ತಿಯಲ್ಲ, ನಿಮ್ಮ ಅಪ್ಪ ಬರ್ಲಿ ನಿಂದ್ರು, ನಿನಗ್ ಹ್ಯಾಂಗ್ ಮಾಡಿಸ್ತಾನ ನಿಮ್ಮ ಅಪ್ಪನ್ ಕೈಲಿ. ಬರ್ಲಿ ನಿಮ್ಮ ಅಪ್ಪ.
ನಿಮ್ಮ ಅಪ್ಪ ಅವನಿಗೆ ಏನ್ರೆ ಮಾಡ್ಸಾನ ನೋಡ್ರಿ ಮೊಮ್ಮಗನಿಗ. ನಮ್ಮ ಮಾತ್ ಬಿ ಒಟ್ಟ ಕೇಳಲಾಗ್ಯಾನ, ಬರೇ ಮುತ್ಯ ಮುತ್ಯಾನೇ ಅತ್ತಾನ.
ಮೊಮ್ಮಕ್ಕಳಿಗೆ ಹ್ಯಾಂಗ್ ಮಾಡಿಸ್ತೀರೈತೆ? ನೀ ಯಾನು ಹಂಗ್ಯಾಕ ತೀರಾ ನೀ ನಿನ್ ಕೈಲಿ ಮಾಡೋದಾಗಲ್ಲ ಅಂದಿದೀನಿ. ಹಾ, ಎಲ್ಲ ನಾನೇ ಮಾಡಕತ್ತಿಲ್ಲ, ಮೊಮ್ಮಕ್ಕಳಿಗೆ ಯಾರೇ ಮಾಡಿಸ್ತೀರೈತು?
ನೀವೆಲ್ ಮಾಡ್ತೀರಿ ಅವಂದೆಲ್ಲಾ ನಾನೇ ಬಳಿತೀನಲ್ಲಿ. ನೀವ್ ಓದ್ತಿರ್ಲಾ ಹೊರಗ್ ತಿರ್ಗಾಡ್ಕೋತ ಹೋಟೆಲ್ ಹೋಟೆಲ್, ಅವಾಗ ನಾನೇ ಮಾಡ್ತೀನಿ ಎಲ್ಲಾ.
ಅಲ್ಲ, ಮಾಡಲ್ಲ ಅಂದಿನಿ, ಮಾಡಲ್ಲ ಅಂತ ತವ್ರ ಮನಿಗೆ ನಡೀದೀನಿ, ನನ್ ಕೈಲಿ ಆಗಲ್ಲ ಅಂದಿ. ಹಾ, ನಾನೇ ಇದು ಮಾಡಕತ್ತಿಲ್ಲ.
ಅದೇ ತಿಳಿಯಲಾಗ್ಯದ ನನಗ, ಎಲ್ಲಿ ನಿಮ್ಮ ಅಪ್ಪ ಮಾಡ್ಸಾನೇನ್ ಏನ್ ಮಾಡ್ಯಾನು. ನಿಮ್ಮ ಅಪ್ಪ ಮನ್ಯಾಗ ಇದ್ದನಂದ್ರ ನನ್ ಕೈಲಿ ಇಲ್ಲಿ ಇರೋದಾಗಲ್ಲ ನೋಡ್ರಿ.
ಮ ಹಿಂಗ ಅಂದ್ರೆ ಹೆಂಗ? ಮ ಏನ್ ಮಾಡೋದೀಗ ಅದಕ್ ಮುಂದ?
ಏನ್ ಮಾಡದಂದ್ರ ದುಕಾನ್ದಾನ ಪ್ಲಾಸ್ಟಿಕ್ ತಾಟ್ಗಳು ತಗೊಂಡ್ ಬರ್ರಿ, ಹಂಗೆ ಒಂದ್ ಆಗನ ಒಂದ್ ಒಕಟಕ್ ಬರ್ತದ ಉಂಡಂಗ ಉಂಡಂಗ. ಅವಂದ್ ಯಾರ್ ತೊಳ್ಕೊತ್ ಕುಂದ್ರವ್ರು.
ಠೀಕ್ ಅತ್ತು ಅಂದ್ರ ತರ್ತಾ ಮತ್ ನಿನ್ನಂಗೆ ಆಗಲಿ ಮತ್ತೆ ಯಾಕ?
ಹಾ ತಗೊಂಡ್ ಬರ್ರಿ.
ಹಾ.
ತಮ್ಮ, ನಿಮ್ಮ ಅವ್ವ ಏನಾರ ಉಂಡಕ್ಕೆ ತೊಗೊಂಬರ್ತೇಳು.
ಯಾವ ಮುತ್ಯಾಗಳು ಕೊಡು.
ನಿಂದಿರತ್ತಾಳು ಇನ್ನಾಗ್ರ ತಿಂದಾನ ಮತ್ ಬೇಕತನಿ. ತಾಟ್ ತರ್ಲಿಕ್ ಹೋಗ್ಯಾರ ನಿಂದ್ರು, ತಾಟ್ ತರ್ನ ಕುಡ್ತಾ ಹಾಕಿ
ಹಡದವರಿಗೆ ಅನ್ಯಾಯ ಮಾಡಿ ಮಗ ಉದ್ಧಾರ ಆಗುವುದಿಲ್ಲ.
ಇಡಿ ತಾಡ್ ತಾಟ್ ಹತ್ತಿ ತಗೋ.
ತಂದಿರಿ.
ಹಾ, ಕೊಡು ಅವನಿಗೆ, ನಮ್ಮ ಅಪ್ಪಗಳು ಕೊಡು ಈಗ.
ಹಾ ಹಾ ಹಾಕೊಡ್ಲೇನು ಯಾಮಾರ್ ಹಿಡಿಯ ಒಯ್ದು ಕುಡು.
ಧನ್ಯವಾದ.
ಬರೇ ಇಪ್ಪತ್ನಾಕ್ ಗಂಟೆ ತಿನ್ನೋದೇ ಆಯ್ತು.
ಹಿಡಿ ಮುತ್ಯ.
ತಮ್ಮ, ಒಂದ್ ಜರ ಬೇಕು.
ಯಾ ಮುತ್ಯ. ಹಿಡಿ ಮುತ್ಯ. ನೀರ್ ಕುಡ್ಲೇನು ಮುತ್ಯ?
ಏ ಏ ಅಮರ ಹಳಿದ್ರದ ಕುಡು, ಅಟ್ ಹೊಸಾದ್ ಕುಡ್ಯಾನ ಎಲ್ಲಾ ಜೋಲ್ ಹಚ್ಚುತ್ತಾನವ.
ಹಾ ಹಾ ಆಯ್ತಾಯ್ತು.
ಅಲ್ಲಿ ಬಿದ್ದದ ನೋಡ್ ನೆಗುದು.
ನೋಡಪ್ಪ, ನೌಕರಿ ಮಾಡ್ಕೊಟ್ಟ, ಎಲ್ಲ ಮಾಡ್ಕೊಟ್ಟ, ಆಸ್ತಿ ಮಾಡ್ಕೊಟ್ಟ ನನ್ ಮಗನಿಗ. ಈಗ ನನಗೆ ಕಿಮ್ಮತ್ ಮಾಡಲ್ಲ ಅದನ್ನ. ಹಾ, ಅವ್ರವ್ರ ಗುಂಗಿನಾಗ ಇರೋರಾದ್ರ ಅವ್ರೀಗ ಆಯ್ತು. ನೋಡಪ್ಪ, ವಯಸ್ಸಾಯ್ತಂದ್ರ ಹಿಂಗದ ನೋಡಿ, ಯಾರು ಕಿಮ್ಮತ್ ಮಾಡಲ್ಲ ಏನಿಲ್ಲ.
ಹ್ಞೂ ಮುತ್ಯ.
ಮತ್ತ ಅವನ್ ಸಂಗಟ ಉಳ್ಳಗತ್ತೀನಿ, ನಿನಗೆ ಏ ಸಾರಿ ಹೇಳ್ಬೇಕು ಉಣ್ಬೇಡಂದ ಎದ್ರಾಗ.
ಹ್ಞೂ ಉಣ್ತಿ ನೋಡಿ, ಏನ್ ಮಾಡ್ತಿ?
ಏಯ್ ತೆಗಿ ಸರಿ ಎಲ್ಲಿದು ಮತ್ತೊಂದ್ ತಾಟ್ನ್ಯಾಗ ಉಣು. ಅಲ್ಲಿ ಬಿಸಿ ಬಿಸಿದ ಎಲ್ಲಾ ಉಪ್ಪಿಟ್ಟ ಎಲ್ಲಾ ಮಾಡಿದ್ ಬಾ ಉಣಾತಿ.
ತಮ್ಮ,
ಬೆಳ್ಳಿ ತಾಟ ಬಂಗಾರ ತಾಟ ಅವ ಅಂತದ್ರದಾಗ ಉಣ ನಿನಗೇನ್ ಬಂದದ? ಸರಿ ಎದ್ ಬಾ ಅಲ್ಲಿದು.
ನಾ ಬರಲ್ಲ ಮುತ್ಯಾನ ಸಂಗಟ ಉಂಟ.
ಹೋಗಪ್ಪ, ನಿಮ್ಮ ಅವ್ವ ಬೈತಾಳ ಸುಮ್ನೆ, ಯಾಕ ಮತ್ತ ನನ್ ಸಂಗಟ ನಿಂತಿ?
ಏ ಬ್ಯಾಡ ಮುತ್ಯ, ಬೇಡ.
ಹೋಗ್ ಹೋಗ್. ತಮ್ಮ, ಹಂಗ್ ಮಾಡ್ಬೇಡ ಹೋಗ್. ತಗೋರ್ ತಮ್ಮ.
ಮತ್ ಮೂನ್ ಮಾಡಿಟ್ರಿ ಗಂಗಾಳ ತಂದಿ. ಮುದುಕುಂಡು ತಾಟಗಳು ಕಟ್ಟಿದ ಎಲ್ ಹೋದು ಹೊಸ ತಾಟ ಕಾಣ್ಸಲೇ ಆಗ್ಯಾವ. ಯಾರು ಒಯ್ಲಿಕತ್ತಾರಪ್ಪ ಈ ತಾಟ? ಯಾರ ಇಟ್ರಿ ಇಲ್ಲಿ ಮುದುಕುನ್ ತಾಟ ಮತ್ ತೊಳದಿ?
ಏ ಬಿಡು ಬಿಡು.
ಏ ಅತ್ತೊಂದ್ ಏನ್ ಮಾಡ್ತಿ?
ಬಿಡು.
ಪ್ಲಾಸ್ಟಿಕ್ ತಾಟದ ಅದು ಒಕಟದಕ್ ಹೊರಗ.
ಏ ಇದು ಮುತ್ಯಾಗ ತಾಟ.
ಮುತ್ಯಂದಿರ್ನ ಅದು ಒಕಾಟ ಸಲಕ ತಂದಿದೆವು ಒಕಾಟದಕ್ಕ. ಆರ್ ಬೆಳ್ಳಿ ಬಂಗಾರ ತಾಟವ ಒಕಾಟದು.
ನಾ ಯಾಕ್ ತೊಳೆದಿಲ್ಡಗತೀನಿ ಗೊತ್ತದ ನಿಂಗ?
ಯಾಕ?
ಆ ಮುತ್ಯ ನಿನಗ ಇಸ್ ದಿನ ದುಡ್ದಿ ನೌಕರಿ ಮಾಡ ಹಾಕ್ಯಾನ, ಅದಕ್ಕ ಮುಂದ ನನಗ ನೌಕರಿ ಹತ್ತಲಿಲ್ಲ ಅಂದ್ರ ಹಂಗತ್ತೆ. ಮುಂದ ನಿಮ್ ಹುಡುಗರು ಅದನ ಇವ್ ತಾಟ್ಗಳು ಬೇಕು, ಅದಕ್ಕೆ ನಾ ತೊಳೆದಿಲ್ರಿಪ್ಪ.
ಟೀಕ್ ಹತ್ತೋಪ, ಏನ್ ಅನ್ನಲ್ಲ ಮತ್ತೇನ್ ಸಲ್ಯಾಕ. ಮ- ಈಗ ನಮಗೆಲ್ಲ ಇದು ಬುದ್ಧಿ ಬತ್ತು, ನಮಗ್ ಗೊತ್ತಾಗಿದಿಲ್ಲ ಇಷ್ಟ ದಿನ. ಟೀಕ್ ಹತ್ತೋ ಅಂದ್ರೆ ಇರ್ಲಿಕ್ಕ.
ಆಯ್ತಪ್ಪಿ, ನಂದು ತಪ್ಪಾಯ್ತು, ನನಗ ಗೊತ್ತಾಗಿಲ್ಲ ಈ ದಿನ.
ಹ್ಮ್.
ನಂಗ ಈಗ ಬುದ್ಧಿ ಬತ್, ಈಗ ನಾ ಬಿ ಆತರ ಏನು ಮಾಡಲ್ಲ. ಮುತ್ಯಾಗ ಚಲೋ ನೋಡ್ಕೋತೇವಿ ಇಬ್ರು ಮಂದಿ. ಹೇಳ್ರಿ, ತಪ್ಪಾಯ್ತು ಹೇಳ್ರಿ.
ಆಯ್ತ್,
ಇನ್ನು ಈಗ
ತಪ್ಪಾಗ್ಯದಪ್ಪ, ಇನ್ನೊಮ್ಮೆ ಹಂಗ್
ತಪ್ಪಾಗಿದೆಪ್ಪ. ನಾವ್ ಏನ್ ಮುಂದೆ
ಪೈಲೆ ಮಾಡದ ಎಲ್ಲಾ
ಮಾಡಲ್ಲ.
ಏನ್ ಇದು ಮಾಡಲ್ಲ.
ತಪ್ಪಾಯ್ತು ಹೇಳ್ರಿ.
ಎದ್ ಕುಂದ್ರಪ್ಪ.
ತಪ್ಪಾಗ್ಯದ, ಇನ್ನೊಮ್ಮೆ ಹಂಗ್ ಮಾಡಲ್ಲ.
ಹಾ.
ಎದ್ ಕುಂದ್ರ
ಏನದ ಇದ್ರದ್ದು ನಮ್ಗೆ ಈಗ ಗೊತ್ತಾಯ್ತು ಇದು.
ಏ ಮುತ್ಯ.
ಹೇಳ್ರಿ ಹೇಳ್ರಿ, ಎದ್ ಕುಂದ್ರಿ ಊಟ ಮಾಡಾಕ್ತಿರಿ.
ಏ ಮುತ್ಯ ಸಾವ್ಕಾಸ್.
ಸಾಕಪ್ಪ, ಮುಪ್ಪಿನ ಕಾಲಕ್ಕೆ ನಿನ್ನಂತವ್ರು ಸಿಕ್ಕಿರಿ, ಮತ್ತೇನ್ ಬೇಡ ನಂಗೆ. ರೊಕ್ಕ ರೂಪಾಯಿ ಏನು ಬೇಡ, ಸಾಕು ನನಗೆ ಇಷ್ಟೇ ಸಾಕು. ನೀವೇ ಚಂದ ಇರ್ರಿ ಎಲ್ಲಾರು ಸಾಕು.
ಆಯ್ತು, ಇನ್ನ ಮುಂದ ಏನ್ ಇದು ಮಾಡಲ್ಲ, ಎಲ್ಲ ಚಲೋ ಇರ್ತೇವು.
ಆಯ್ತ್.
ಹ್ಮ್.
ಹ್ಮ್.
ಸುಮ್ ಕುಂದ್ರಪ್ಪ, ನೀ ಏನ್ ಕಾಳಜಿ ಮಾಡಕ್ ಹೋಗ್ಬೇಡ, ನಾವೆಲ್ಲ ಇದ್ದೇವ ಅದಕ್ಕ ಮುಂದ.
ಹಿಂಗ್ ಚಂದ ಇರ್ರಿ, ನಕ್ಕೋತ ಆಡ್ಕೋತಿರ್ರಿ.
ಹ್ಮ್.
ನನ್ನ ತಲೆಕ್ ಏನ್ ಟೆನ್ಷನ್ ತೋಲಕ್ ಹೋಗ್ಬೇಡ್ರಿ ನೀವು.
ಏ ಇಲ್ಲಪ್ಪ, ಅದೇನ್ ಇದು ಮಾಡಲ್ಲ ನಾವ್ ಹಂಗ. ಈಗ ಆಯ್ತು, ನಮಗ್ ಬುದ್ಧಿ ಬತ್ತಲ್ಲ, ಮಗ ಬುದ್ಧಿ ಕಲಸು ನಮ್ಗೀಗ. ಎಷ್ಟ್ ದಿನ ಗೊತ್ತಾಗಿಲ್ಲ ನಮಗಿದು, ಈಗ ಮಾತ್ರ ತಿಳಿಸುದ ನಮ್ಗೆ. ಮುಪ್ಪಿನ ಕಾಲಕ್ಕೆ ಯಾರು ಬಿ ಹಿಂಗ್ ತಾಯಿ ತಂದಿಗೆ ಹಿಂಗ್ ಮಾಡ್ಲಿಕ್ ಹೋಗ್ಬೇಡ್ರಿ, ಯಾಕಂದ್ರ ನಮ್ಗನು ಅದೇ ಪರಿಸ್ಥಿತಿ ಬರ್ತದ. ದಯವಿಟ್ಟು ಹಂಗ ಯಾರು ಬಿ ತಾಯಿ ತಂದಿಗೆ ಹೊರಗೆ ಹಾಕೋದು ಇದು ಏನ್ ಮಾಡಕ್ ಹೋಗ್ಬೇಡ್ರಿ. ಆ ಒಂದು ಉದ್ದೇಶ ಸಲುವಾಗಿ ನಾವು ಇದು ವಿಡಿಯೋ ಮಾಡಿದೆವು. ಇಷ್ಟ ಆದ್ರೆ ಲೈಕ್ ಮಾಡಿ.
ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.